ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಕಿಷ್ಕಿಂಧಾಕಾಂಡದ ನಲವತ್ತ ಎಂಟನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಸುಗ್ರೀವನು ಕಳುಹಿಸಿದಂತಹ ನಾಲ್ಕೂ ದಿಕ್ಕಿಗೂ ಕಳುಹಿಸಿದಂತಹ ಸೇನೆಗಳಲ್ಲಿ ಪೂರ್ವದ ಪೂರ್ವ, ಉತ್ತರ ಹಾಗೂ ಪಶ್ಚಿಮ ದಿಕ್ಕಿಗೆ ಹೋಗಿದ್ದ ಸೇನೆಗಳು ಹಿಂದಿರುಗಿದವು. ಒಂದು ತಿಂಗಳ ಅವಧಿಯು ಮುಗಿಯುವುದರೊಳಗಾಗಿಯೇ ಅವು ಹಿಂದಿರುಗಿ ಸೀತೆಯನ್ನು ತಾವು ಕಾಣಲಿಲ್ಲವೆಂಬ ವಿಷಯವನ್ನು ಸುಗ್ರೀವನಿಗೆ ತಿಳಿಸಿದವು. ಆದರೆ ದಕ್ಷಿಣಕ್ಕೆ ಹೋದ ಸೇನೆಯು ಮಾತ್ರ ಇನ್ನೂ ಯಾವ ಸಮಾಚಾರವೂ ಅಲ್ಲಿಂದ ಬಂದಿರುವುದಿಲ್ಲ. ಸಹತಾರಾಂಗದಾಭ್ಯಾಂತು ಸಹಸಾ ಹನುಮತ್ ಕಪಿಃ ಸುಗ್ರೀವೇಣ ಯಥೋ ಯಥೋದ್ದಿಷ್ಟಂ ತಂ ದೇಶಂ ಪ್ರಚ ಪ್ರಚಚಕ್ರಮೇ. ತಾರಾ ಮತ್ತು ಅಂಗದರೊಂದಿಗೆ ಹನುಮಂತನು ಸುಗ್ರೀವನು ತಿಳಿಸಿದ ದಕ್ಷಿಣ ದಿಕ್ಕಿಗೆ ಕೂಡಲೇ ಹೊರಟನು. ಸತು ದೂರಮುಷಾಗಮ್ಯ ಸರ್ವೈಸ್ತೈಃ ಸರ್ವೈಸ್ತೈಃ ಕಪಿತಸ್ಕಪಿಸತ್ತಮೈಃ ತತೋ ವಿಚಿಂತ್ಯ ವಿಂಧ್ಯಸ್ಯ ಗುಹಾಶ್ಚ ಗಹನಾನಿ ಚ ಪರ್ವತಾಗ್ರನದೀ ದುರ್ಗಾನ್ ಸರಾಂಸಿ ವಿಪುಲದ್ರುಮಾನ್ ವೃಕ್ಷಷಂಡಾಂಶ್ಚ ವಿವಿಧಾನ್ ಪರ್ವತಾನ್ ವನಪಾದಪಾನ್ ಅನ್ವೇಷಮಾಣಾಸ್ತೆ ಸರ್ವೇ ಸರ್ವಾನರಾಃ ಸರ್ವತೋ ದಿಶಂ ನ ಸೀತಾಂ ದದೃಶುರ್ವೀರಾ ಮೈಥಿಲೀಂ ಜನಕಾತ್ಮಜಾಂ. ಆ ಎಲ್ಲ ಕಪಿಶ್ರೇಷ್ಠರೊಂದಿಗೆ ಬಹಳ ದೂರ ದಾರಿ ಸಾಗಿ ಅವನು ವಿಂಧ್ಯಾಚಲಕ್ಕೆ ಬಂದು ಅಲ್ಲಿಯ ಗುಹೆಗಳಲ್ಲಿ, ಅರಣ್ಯಗಳಲ್ಲಿ, ಪರ್ವತ ಶಿಖರಗಳಲ್ಲಿ, ನದಿಗಳಲ್ಲಿ, ದುರ್ಗಮ ಸ್ಥಾನಗಳಲ್ಲಿ, ಸರೋವರಗಳಲ್ಲಿ, ದೊಡ್ಡ ದೊಡ್ಡ ವೃಕ್ಷಗಳಲ್ಲಿ ಎಲ್ಲೆಡೆ ಹುಡುಕುತ್ತಾ ತಿರುಗಾಡಿದರು. ಆದರೆ ಅಲ್ಲಿ ಆ ವಾನರ ವೀರರೆಲ್ಲರಿಗೆ ಮಿಥಿಲೇಶ ಕುಮಾರಿ ಜನಕನಂದಿನಿ ಸೀತೆಯು ಎಲ್ಲಿಯೂ ಕಂಡುಬಂದಿಲ್ಲ. ತೇ ಭಕ್ಷಯಂತೋ ಮೂಲಾನಿ ಫಲಾನಿ ವಿವಿಧಾನ್ಯಪಿ ಅನ್ವೇಷಮಾಣ ದುರ್ಧರ್ಷ ನ್ಯವಸಂಸ್ತತ್ರ ತತ್ರ ನ್ಯವಸಂಸ್ತತ್ರ ತತ್ರಃ. ಆ ಎಲ್ಲ ದುರ್ದರ್ಶ ವಾನರ ವೀರರು ನಾನಾ ಪ್ರಕಾರದ ಫಲಮೂಲಗಳನ್ನು ತಿನ್ನುತ್ತಾ ಸೀತೆಯನ್ನು ಹುಡುಕುತ್ತಾ ಅಲ್ಲಲ್ಲಿ ನಿಂತು ಬಿಡುತ್ತಿದ್ದರು. ಸತು ದೇಶೋ ದುರನ್ವೇಷೋ ಗುಹಾ ಗಹನವಾನ್ ಮಹಾನ್ ನಿರ್ಜಲಂ ನಿರ್ಜನಂ ಶೂನ್ಯಂ ಗಹನಂ ಘೋರದರ್ಶನಂ.
Vindhya ಪರ್ವತದ ಸುತ್ತಮುತ್ತಲ ಪ್ರದೇಶವು ಅನೇಕ ಗುಹೆಗಳಿಂದ ದಟ್ಟವಾದ ಅರಣ್ಯದಿಂದ ಕೂಡಿತ್ತು. ಇದರಿಂದ ಅಲ್ಲಿ ಜಾನಕಿಯನ್ನು ಹುಡುಕಲು ಬಹಳ ಕಷ್ಟವಾಗುತ್ತಿತ್ತು. ಭಯಂಕರವಾಗಿ ಕಾಣುವ ಅಲ್ಲಿಯ ನಿರ್ಜನ ಕಾಡಿನಲ್ಲಿ ನೀರು ಸಿಗುತ್ತಿರಲಿಲ್ಲ, ಯಾವ ಮನುಷ್ಯನೂ ಕಂಡುಬರುತ್ತಿರಲಿಲ್ಲ. ತಾದೃಶಾನ್ಯಪ್ಯರ ತಾದೃಶಾನ್ಯಪ್ಯರಣ್ಯಾನಿ ವಿಚಿತ್ಯ ಭೃಶಪೀಡಿತಾಃ ದೇಶಶ್ಚ ದುರನ್ವೇಷ್ಯೋ ಗುಹಾ ಗಹನವಾನ್ ಮಹಾನ್. ಅಂತಹ ಅರಣ್ಯಗಳಲ್ಲಿಯೂ ಹುಡುಕುತ್ತಿರುವಾಗ ಆ ವಾನರರಿಗೆ ಅತ್ಯಂತ ಕಷ್ಟವನ್ನು ಸಹಿಸಬೇಕಾಯಿತು. ಆ ವಿಶಾಲ ಪ್ರದೇಶವು ಗುಹೆಗಳಿಂದ ಮತ್ತು ದಟ್ಟವಾದ ಕಾಡಿನಿಂದ ಕೂಡಿತ್ತು. ಆದ್ದರಿಂದ ಅಲ್ಲಿ ಅನ್ವೇಷಣೆಯ ಕಾರ್ಯ ಬಹಳ ಕಠಿಣವಾಗಿ ತೋರುತ್ತಿತ್ತು. ತ್ಯಕ್ತ್ವಾ ತು ತಂ ದೇ ತದಾ ದೇಶಂ ಸರ್ವೇ ವೈ ಹರಿಯೂಥಪಾಃ ದೇಶಮನ್ಯಂ ದುರಾಧರ್ಷಂ ವಿವಿತಾಶು ವಿವಿತ ವಿವಿಶುಶ್ಚಾಕುಶೋ ವಿವಿಶ ವಿವಿಶುಶ್ಚಾಕುಶೋಭಯಾಃ. ಅನಂತರ ಆ ಸಮಸ್ತ ವಾನರ ಯೂಥಪತಿಗಳು ಆ ಪ್ರದೇಶವನ್ನು ಬಿಟ್ಟು ಇನ್ನೊಂದು ಪ್ರದೇಶಕ್ಕೆ ನುಗ್ಗಿದರು. ಅಲ್ಲಿಗೆ ಹೋಗಲು ಇನ್ನೂ ಕಠಿಣವಾಗಿದ್ದರೂ ಅವರಿಗೆ ಎಲ್ಲಿಯೂ ಯಾರಿಂದಲೂ ಭಯವಾಗುತ್ತಿರಲಿಲ್ಲ. ಯತ್ರ ವಂಧ್ಯಫಲಾ ವೃಕ್ಷಾ ವಿಪುಷ್ಪಾ ಪರ್ಣವರ್ಜಿತಾಃ ನಿಸ್ತೋಯಾಃ ಸರಿತೋ ಯತ್ರ ಮೂಲಂ ಯತ್ರ ಸುದುರ್ಲಭಂ. ಅಲ್ಲಿಯ ವೃಕ್ಷಗಳಲ್ಲಿ ಫಲಗಳಿರಲಿಲ್ಲ, ಹೂವು ಬಿಡುತ್ತಿರಲಿಲ್ಲ, ರೆಂಬೆಗಳಲ್ಲಿ ಎಲೆಗಳೂ ಇರಲಿಲ್ಲ. ಅಲ್ಲಿಯ ನದಿಗಳಲ್ಲಿ ನ ನೀರಿನ ಹೆಸರೇ ಇರಲಿಲ್ಲ. ಕಂದ ಮೂಲಗಳಾದರೂ ಅಲ್ಲಿ ದುರ್ಲಭವೇ ಆಗಿತ್ತು. ನ ಸಂತಿ ಮಹಿಷಾ ಯತ್ರ ನ ಮೃಗಾ ನ ಚ ಹಸ್ತಿನಃ ಶಾರ್ದೂಲಾಃ ಪಕ್ಷಿಣೋ ವಾಪಿ ಯೇ ಚಾನ್ಯೇ ವನಗೋಚರಾಃ. ಆ ಪ್ರದೇಶದಲ್ಲಿ ಕೋಣಗಳಾಗಲಿ, ಆನೆಗಳಾಗಲಿ, ಹುಲಿಗಳಾಗಲಿ, ಪಕ್ಷಿಗಳಾಗಲಿ, ಕಾಡಿನಲ್ಲಿ ಸಂಚರಿಸುವ ಇತರ ಪ್ರಾಣಿಗಳಾಗಲಿ ಇರಲಿಲ್ಲ. ನ ಚಾತ್ರ ವೃಕ್ಷ ನೌಷಧ್ಯೋ ನ ವಲ್ಯೋ ನಾಪಿ ವೀರುಧಃ ಸ್ನಿಗ್ಧಪತ್ರಾಸ್ಥಲೇ ಯತ್ರ ಪದ್ಮಿನ್ಯಃ ಪುಲ್ಲಪಂಕಜಾಃ ಪ್ರೇಕ್ಷಣೀಯಾಃ ಸುಗಂಧಾಶ್ಚ ಭ್ರಮರೈಶ್ಚ ವಿವರ್ಜಿತಾಃ. ಅಲ್ಲಿ ಮರಗಿಡಗಳು, ಔಷಧಿಗಳು, ಬಳ್ಳಿಗಳು ಇರಲಿಲ್ಲ. ಆ ದೇಶದ ಕೆರೆಗಳಲ್ಲಿ ನುಣುಪಾದ ಎಲೆಗಳು ಹಾಗೂ ಅರಳಿದ ಕಮಲಗಳು ಇರಲಿಲ್ಲ. ಆದ್ದರಿಂದ ಅವನ್ನು ನೋಡಲು ಯೋಗ್ಯವಾಗಿರಲಿಲ್ಲ. ಸುಗಂಧವೂ ಹರಡಿರಲಿಲ್ಲ. ಅಲ್ಲಿ ದುಂಬಿಗಳು ಗುಂಜಾರವವನ್ನು ಮಾಡುತ್ತಿರಲಿಲ್ಲ. ಕಂಡುರ್ನಾಮ ಮಹಾಭಾಗಃ ಸತ್ಯವಾಧೀ ತಪೋಧನಃ ಮಹರ್ಷಿಃ ಪರಮಾಮರ್ಷಿ ನಿಯಮೈರ್ದುಷ್ಟದರ್ಶನಃ.
ಮೊದಲು ಅಲ್ಲಿ ಕಂಡು ಎಂಬ ಪ್ರಸಿದ್ಧ ಓರ್ವ ಮಹಾಭಾಗ ಸತ್ಯವಾದಿ ಮತ್ತು ತಪಸ್ಸಿನ ಧನಿ ಮಹರ್ಷಿಗಳು ಇರುತ್ತಿದ್ದರು. ಅವರು ಕ್ರೋಧವರ್ಜಿತರಾಗಿದ್ದು ತನ್ನ ಕುರಿತು ಮಾಡಿದ ಅಪರಾಧಗಳನ್ನು ಸಹಿಸುತ್ತಿದ್ದರು. ಶೌಚ ಸಂತೋಷಾದಿ ನಿಯಮಗಳನ್ನು ಪಾಲಿಸುತ್ತಿದ್ದುದರಿಂದ ಆ ಮಹರ್ಷಿಯನ್ನು ಯಾರೂ ತಿರಸ್ಕರಿಸುತ್ತಿರಲಿಲ್ಲ, ನಿಂದಿಸುತ್ತಿರಲಿಲ್ಲ. ತಸ್ಯ ತಸ್ಮಿನ್ ವನೇ ಪುತ್ರೋ ಬಾಲಕೋ ದಶವಾರ್ಷಿಕಃ ಪ್ರಣಷ್ಟೋ ಜೀವಿತಾಂತಾಯ ಕ್ರುದ್ಧಸ್ತೇನ ಮಹಾಮುನಿಃ. ಆ ವನದಲ್ಲಿ ಅವರ ಹತ್ತು ವರ್ಷದ ಒಬ್ಬ ಬಾಲಕನು ಯಾವುದೋ ಕಾರಣದಿಂದಾಗಿ ಸತ್ತು ಹೋಗಿದ್ದನು. ಇದರಿಂದ ಕುಪಿತರಾದ ಆ ಮಹಾಮುನಿಯು ಆ ವನದ ಬಾಳನ್ನು ಮುಗಿಸಿಬಿಡಲು ಮುಂದಾದರು. ತೇನ ಧರ್ಮಾತ್ಮನಾ ಶಪ್ತಂ ಕೃತ್ಸ್ನಂ ತತ್ರ ಮಹದ್ವನಂ ಅಶರಣ್ಯಂ ದುರಾಧರ್ಷಂ ಮೃಗಪಕ್ಷಿ ವಿವರ್ಜಿತಂ. ಆ ಧರ್ಮಾತ್ಮ ಮಹರ್ಷಿಯು ಆ ಇಡೀ ವಿಶಾಲ ವನಕ್ಕೆ ಶಾಪ ಕೊಟ್ಟರು. ಅದರಿಂದ ಅದು ಆಶ್ರಯಹೀನ, ದುರ್ಗಮ ಹಾಗೂ ಪಶುಪಕ್ಷಿಗಳಿಂದ ಶೂನ್ಯವಾಯಿತು. ತಸ್ಯ ತೇ ಕಾನನಾಂ ತಾಸ್ತು ತಸ್ಯ ತೇ ಕಾನನಾಂ ತಾಂಸ್ತು ಗಿರೀಣಾಂ ಕಂದರಾಣಿ ಚ ಪ್ರಭವಾಣಿ ನದೀನಾಂಚ ವಿಚಿನ್ವಂತಿ ಸಮಾಹಿತಾಃ. ತತ್ರ ಚಾಪಿ ಮಹಾತ್ಮಾನೋ ನಾಪಶ್ಯನ್ ಜನಕಾತ್ಮಜಾಂ ಹರ್ತಾರಂ ರಾವಣಂ ವಾಪಿ ಸುಗ್ರೀವ ಪ್ರಿಯಕಾರಿಣಃ. ಅಲ್ಲಿ ಸುಗ್ರೀವನ ಪ್ರಿಯವನ್ನು ಮಾಡುವ ಆ ಮಹಾಮನಸ್ವಿ ವಾನರರು ಆ ವನದ ಎಲ್ಲ ಪ್ರದೇಶಗಳಲ್ಲಿ, ಪರ್ವತದ ತಪ್ಪಲುಗಳಲ್ಲಿ, ನದಿಗಳ ಉಗಮ ಸ್ಥಾನಗಳಲ್ಲಿ ಏಕಾಗ್ರಚಿತ್ತರಾಗಿ ಅನುಸಂಧಾನ ಮಾಡಿದರು. ಆದರೂ ಅಲ್ಲಿಯೂ ಅವರಿಗೆ ಜಾನಕಿಯಾಗಲಿ ಅಥವಾ ಆಕೆಯನ್ನು ಅಪಹರಿಸಿದ ರಾವಣನಾಗಲಿ ಕಂಡುಬರಲಿಲ್ಲ. ತೇ ಪ್ರವಿಶ್ಯಾತು ತಂ ಭೀಮಂ ಲತಾ ಗುಲ್ಮ ಸಮಾವೃತಂ ದದೃಶುರ್ಭೀಮ ಕರ್ಮಾಣಮಸುರಂ ಸುರನಿರ್ಭಯಂ. ಅನಂತರ ಬಳ್ಳಿಗಳಿಂದ ಗಿಡ ಪೊದೆಗಳಿಂದ ಕೂಡಿದ ಇನ್ನೊಂದು ಯಾವುದೋ ಭಯಂಕರ ವನವನ್ನು ಪ್ರವೇಶಿಸಿ ಆ ಹನುಮಂತನೇ ಆದಿ ವಾನರರು ಭಯಾನಕ ಕರ್ಮ ಮಾಡುವ, ದೇವತೆಗಳಿಗೂ ಹೆದರದೇ ಇರುವ ಒಬ್ಬ ಅಸುರನನ್ನು ನೋಡಿದರು. ತಂ ದೃಷ್ಟ್ವಾ ವಾನರಾಘೋರಂ ಸ್ಥಿತಂ ಶೈಲಮಿವಾಸುರಂ ಗಾಢಂ ಪರಿಹಿತಾಃ ಸರ್ವೇ ದೃಷ್ಟ್ವಾ ತಂ ಪರ್ವತೋಪಮಂ. ಆ ಆ ಘೋರ ಪರ್ವತದಂತೆ ಇರುವ ನಿಶಾಚರನು ಮುಂದೆ ನಿಂತಿರುವುದನ್ನು ನೋಡಿ ಎಲ್ಲ ವಾನರರು ಸಡಿಲಾದ ತಮ್ಮ ಬಟ್ಟೆಗಳನ್ನು ಬಿಗಿದುಕೊಂಡು ಆ ಪರ್ವತಾಕಾರ ಅಸುರನನ್ನು ಎದುರಿಸಲು ಸಿದ್ಧರಾದರು. ಸೋಪಿ ತಾನ್ ವಾನರಾನ್ ಸರ್ವಾನ್ ನಷ್ಟಾಃ ತಥೇತ್ಬ್ರವೀದ್ ಬಲಿಃ ಅಭ್ಯಧಾವತ ಸಂಕ್ರುದ್ಧೋ ಮುಷ್ಟಿಮುದ್ಯಮ್ಯ ಸಂಗತಂ. ಆ ಬಲಿಷ್ಠನಾದ ಅಸುರನು ಕೂಡ ಆ ಎಲ್ಲ ವಾನರರನ್ನು ನೋಡಿ ನುಡಿದನು, ಆಹಾ, ಇಂದು ನೀವೆಲ್ಲರೂ ಸತ್ತು ಹೋದಿರಿ. ಇಷ್ಟು ಹೇಳಿ ಅವನು ಅತ್ಯಂತ ಕುಪಿತನಾಗಿ ಮುಷ್ಟಿಯನ್ನು ಬಿಗಿದುಕೊಂಡು ಅವರ ಕಡೆಗೆ ಓಡಿ ಬಂದನು. ತಮಾಪತಂತಂ ಸಹಸಾ ವಾಲಿಪುತ್ರೋಂಗದಸ್ತದಾ ರಾವಣೋಯಮಿತಿ ಜ್ಞಾತ್ವಾ ತಲೇನಾಭಿಜಘಾನಃ. ಅವನು ಸಟ್ಟನೆ ಆಕ್ರಮಣ ಮಾಡುವುದನ್ನು ನೋಡಿ ವಾಲಿಪುತ್ರ ಅಂಗದನು ಇವನೇ ರಾವಣನೆಂದು ತಿಳಿದು ಮುಂದಕ್ಕೆ ಹೋಗಿ ಅವನಿಗೆ ಒಂದು ಏಟನ್ನು ಕೊಟ್ಟನು. ಸವಾಲಿಪುತ್ರಾಭಿಹತೋ ವಕ್ರಾತ್ಶೋಣಿತಮುದ್ವಮನ್ ಅಸುರೋನ್ಯಪತದ್ಭೂಮೌ ಪರ್ಯಸ್ತ ಇವ ಪರ್ವತಃ ತೇ ತು ತಸ್ಮಿನ್ನಿರುಚ್ಛ್ವಾಸೇ ವಾನರಾಜಿತಕಾಶಿನಃ ವ್ಯಚಿನ್ವನ್ ಪ್ರಾಯಶಸ್ತತ್ರ ಸರ್ವಂ ತೇ ಗಿರಿಹ ಗಿರಿಗಹ್ವರಂ. ವಾಲಿಪುತ್ರನು ಹೊಡೆದಾಗ ಆ ಅಸುರನು ಬಾಯಿಯಿಂದ ರಕ್ತವನ್ನು ಕಾರುತ್ತಾ ಕುಸಿದು ಬಿದ್ದ ಪರ್ವತದಂತೆ ನೆಲಕ್ಕೆ ಉರುಳಿದನು ಹಾಗೂ ಅವನ ಪ್ರಾಣಪಕ್ಷಿಯು ಹಾರಿಹೋಯಿತು. ಅನಂತರ ವಿಜಯೋಲ್ಲಾಸದಿಂದ ಸುಶೋಭಿತ ವಾನರರೆಲ್ಲರೂ ಅಲ್ಲಿಯ ಎಲ್ಲ ಪರ್ವತೀಯ ಗುಹೆಗಳಲ್ಲಿ ಸೀತೆಯನ್ನು ಹುಡುಕಿದರು. ವಿಚಿತಂ ವಿಚಿತಂ ತು ತತಃ ಸರ್ವಂ ಸರ್ವೇ ತೇ ಕಾನನೌಕಸಃ ಅನ್ಯದೇವಾಪರಂ ಘೋರಂ ವಿವಿಶುರ್ಗಿರ್ ವಿವಿಶುರ್ಗಿರಿಗಹ್ವರಂ. ಅಲ್ಲಿಯ ಎಲ್ಲ ಪ್ರದೇಶಗಳಲ್ಲಿ ಹುಡುಕಿದ ಬಳಿಕ ಆ ಸಮಸ್ತ ವನವಾಸಿ ವಾನರರು ಯಾವುದೋ ಯಾವುದೋ ಇನ್ನೊಂದು ಪರ್ವತೀಯ ತಪ್ಪಲನ್ನು ಪ್ರವೇಶಿಸಿದರು. ಅದು ಮೊದಲಿಗಿಂತಲೂ ಹೆಚ್ಚು ಭಯಾನಕವಾಗಿತ್ತು. ಏ ವಿಚಿತ್ಯ ಪುನಃ ಖಿನ್ನ ವಿನಿಷ್ಟಸ್ಯ ವಿನಿಷ್ಪತ್ಯ ಸಮಾಗತಾಃ ಏಕಾಂತೆ ವೃಕ್ಷಮೂಲೆ ತು ನಿಷೇದುರ್ದಿನ ನಿಷೇದುರ್ದಿನ ಮಾನಸಾಃ. ಅದರಲ್ಲಿಯೂ ಹುಡುಕಿ ಹುಡುಕಿ ಅವರು ಬಳಲಿ ಹೋದರು ಹಾಗೂ ನಿರಾಶರಾಗಿ ಎಲ್ಲರೂ ಏಕಾಂತ ಸ್ಥಾನದಲ್ಲಿ ಒಂದು ಮರದ ಕೆಳಗೆ ಖಿನ್ನಚಿತ್ತರಾಗಿ ಕುಳಿತು ಬಿಟ್ಟರು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಕಿಷ್ಕಿಂಧಾಕಾಂಡದ ನಲವತ್ತೆಂಟನೆಯ ಸರ್ಗವು ಪೂರ್ಣವಾಯಿತು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.